Friends, Yashu krushigara channel ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನಂದರೆ ನಾಟಿ ಕೋಳಿ ಬಗ್ಗೆ ಇವತ್ತಿನ ವಿಡಿಯೋ ಬಗ್ಗೆ ನಿಮಗೆ ತಿಳಿಸುತ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲೊಂದೆರಡು ಕೋಳಿ ಇವೆ. ಇದು ಪ್ಯೂರು ನಾಟಿ ಕೋಳಿನೇ ಮತ್ತು ಇದು ಪ್ಯೂರ್ ನಾಟಿ ಕೋಳಿನೇ. ಇನ್ನು ಅಲ್ಲೊಂದು ಕೋಳಿ ಐತಿಲ್ಲ, ಅದು ಮಿಕ್ಸ್ ಬ್ರೀಡು, ಅಂದರೆ ಗಿರಿರಾಜ ಸ್ವಲ್ಪ ಮಿಕ್ಸ್ ಬ್ರೀಡ್ ಆಗೈತೆ. ಈ ಎರಡು ಇನ್ನೊಂದು ಅದೊಂದು ಅಲ್ಲೊಂದು ನಾಟಿ ಕೋಳಿ ಇತ್ತಲ್ಲ, ಅವು ತೋರಿದ್ನಲ್ಲ, ಅವು ಪ್ಯೂರ್ ನಾಟಿ ಕೋಳಿ. ಆಮೇಲೆ ನೋಡಿ ಫ್ರೆಂಡ್ಸ್, ಇನ್ನೂ ಕೋಳಿ ಇವೆ, ಬನ್ನಿ ತೋರಿಸ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಕತ್ನರ್ಕ ಹುಂಜ ಇದು. ಇದು ಯಾವ ರೀತಿ ಅಂದರೆ ಇದು ಪ್ಯೂರ್ ಏನು ನಾಟಿ ಕೋಳಿ ಹುಂಜ ಅಲ್ಲ, ಇದು ಮಿಕ್ಸ್ ಬ್ರೀಡ್ ಗಿರಿರಾಜ್ ಕೋಳಿ ಹುಂಜನೇ. ಅದಕ್ಕೆ ಎಲ್ಲ ನೋಡಿ ತಗೋಬೇಕು ಅನ್ನೋದು. ನೋಡಿ, ಇದು ಹುಂಜ ಐತೆ. ಇನ್ನೂ ಕೋಳಿ ತೋರಿಸ್ತೀನಿ ಬನ್ನಿ ಫ್ರೆಂಡ್. ನೋಡಿ ಫ್ರೆಂಡ್ಸ್, ಅಲ್ಲಿ ತೋರಿಸಿದ್ನಲ್ಲ, ಅದು ಕಾವು ಕೂತೈತೆ. ಅಂದರೆ ಮೊಟ್ಟೆಗೆ ಮರಿ ಮಾಡ್ಸೋಕ್ಕೆ ಅಂದ್ಬಿಟ್ಟು ಕಾವು ಕುಣ್ಸವೆ. ಆ ಕೋಳಿ ಒಂದು 9 ಮೊಟ್ಟೆ ಕುಣ್ಸವೆ, ಅದಕ್ಕೆ ಈಗ ಕಾವು ಕುಂತೈತೆ. ಇಲ್ಲಿ ನೋಡಿ, ಇಲ್ಲೂ ಇವು ನೋಡಿ, ಇವು ಗಿರಿರಾಜ. ನೋಡಿ, ಇವು ಗಿರಿರಾಜ್ ಕೋಳಿ. ಇದು ನಾಟಿ ಕೋಳಿ, ಅದು ಗಿರಿರಾಜ, ಪ್ಯೂರ್ ಗಿರಿರಾಜ ಅದು. ಇದು ನಾಟಿ ಕೋಳಿ. ಬನ್ನಿ ಫ್ರೆಂಡ್ಸ್, ಇನ್ನೂ ಕೋಳಿ ತೋರಿಸ್ತೀನಿ. ಇದು ನೋಡಿ ಫ್ರೆಂಡ್ಸ್, ಕತ್ನರ್ಕ ಹುಂಜ ಮರಿ. ಇನ್ನಿದ್ರ ಜೊತೆ ಒಂದು ಏಳೇನೋ ಅವೆ, ಎಲ್ಲೋ ಹೋಗವೆ ಮೇಯಕ್ಕೆ. ನೋಡ್ತೀನಿ ತಡೀರಿ ಫ್ರೆಂಡ್ಸ್, ಎಲ್ಲವೇ ಅಂತ. ಇಲ್ಲಿ ನೋಡಿ ಫ್ರೆಂಡ್ಸ್, ಗದ್ದೆಗೆ ಬಂದವೆ ಮೇಯಕ್ಕೆ. ನಾನು ಅವೆಲ್ಲ ಹುಡುಕ್ತಿದ್ದೆ, ಇಲ್ಲಿ ಒಳಗೆ ಬಂದೈತೆ. ಇವು ಬೈಲಿರೋದ್ರಿಂದ ಒಂದು 20-25 ಕೋಳಿನೇ ಇವೆ. ಎಲ್ಲೆಲ್ಲಿ ಮೇಯ್ತಾವೆ ಅಂತಲೇ ಗೊತ್ತಿಲ್ಲ, ಅಲ್ಲೆಲ್ಲ ಮೇಯ್ತಾವೆ ನೋಡಿ. ನೋಡಿ, ಅವೆಲ್ಲ ಪ್ಯೂರ್ ನಾಟಿ ಕೋಳಿ ಮರಿಗಳು. ಹುಡ್ಕೋದೇ ಕಷ್ಟ ಆಗ್ಬಿಟ್ಟೈತೆ ಅಪ್ಪ ವೀಡಿಯೋ ಮಾಡೋಕ್ಕೆ. ಎಲ್ಲ ಕೋಳಿ ನೋಡಿ, ಇದು ಇದೇ ಮರಿ ಮಾಡಿರೋದು. ಈಗ ಅಲ್ಲೇ ಬುಟ್ಟಿ ಮೊಟ್ಟೆ ಇಕ್ತೈತೆ. ನೋಡಿ, ಎಲ್ಲ ಬಂದ ಕತ್ನರ್ಕ. ಅವೆರಡು ಹುಂಜ ಐತಲ್ಲ, ಕತ್ನರ್ಕ ಹುಂಜ ಒಂದು ಹುಂಜ, ಅದು ಗಿರಿರಾಜ ಮರಿಗಳು. ಅದು ಕೆಂದು ಹುಂಜ ಮತ್ತು ಈ ನಾಟಿ, ಇದು ನಾಟಿ ಕೋಳಿ. ಇವು ಮಿಕ್ಸ್ ಬ್ರೀಡ್ ಆಗೈತೆ. ಅಂದರೆ ಇವು ಮೊದಲು ನಾಟಿ ಕೋಳಿ ಇದ್ದು, ಒಂದು ಗಿರಿರಾಜ ಮರಿ, ಒಂದು ಹೆಣ್ಣು ಮರಿ ತಂದಿದ್ದಕ್ಕೆ ಈಗೆಲ್ಲ ಮಿಕ್ಸ್ ಬ್ರೀಡ್ ಆಗ್ಬಿಟ್ಟೈತೆ. ಪ್ಯೂರ್ ನಾಟಿ ಕೋಳಿ ಮರಿ ಸಾಕ್ಬೇಕೀಗ.
ಪ್ಯೂರ್ ನಾಟಿ ಕೋಳಿ ಐತೆ, ಆದರೆ ಹುಂಜಗಳಿಲ್ಲ, ಅದರಿಂದ ಇದಾಗೈತೆ. ನೋಡಿ, ಇಲ್ಲೆಲ್ಲ ಐತೆ ಕೋಳಿ, ಒಂದು 20-25 ಐತೆ. ಎಲ್ಲ ಬೈಲಲ್ಲೆಲ್ಲ ಹೊಂಟೋಗೈತೆ, ಎಲ್ಲೈತೆ ಅಂತ ಗೊತ್ತಿಲ್ಲ. ಅದರಿಂದ ಕರೆಕ್ಟಾಗಿ ಕೋಳಿಗಳು ತೋರ್ಸೋಕ್ಕಾಯ್ತಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಇನ್ನೇನು ಇಲ್ಲ, ನಾವು ರಾತ್ರಿ ಮನೆಗೆ ಬರ್ತವೆ. ನೋಡಿ, ಅದು ಪ್ಯೂರ್ ಕೋಳಿ ನಾಟಿ ಅದು. ನೀವು ಏನಿಲ್ಲ, ಇವು ರಾತ್ರಿ ಮನೆಗೆ ಮಾಮೂಲಿ ಒಂದು 7 ಗಂಟೆಗೆ ಅವೇ ಹೋಗಿ ಮನೆ ಒಳಗೆ ಕೂತ್ಕೊತವೆ ಅಷ್ಟೇ. ಇನ್ನು ಬೆಳಿಗ್ಗೆ ಬಿಟ್ಬಿಟ್ರೆ ಈ ರೀತಿ ಎಲ್ಲ ತಗೊ ಮೇಯ್ಕೊಂಡು ಅಚ್ಚುಕಟ್ಟಾಗಿ ಇದು ಮಾಡ್ತಾಯಿರ್ತವೆ. ಮತ್ತು ಇನ್ನು ಇವ್ರದ್ದು ಈಗ ನಾಟಿ ಕೋಳಿ ಮೊಟ್ಟೆ 15 ರೂಪಾಯಿ ಅಂತವು, 20 ರೂಪಾಯಿ ಅಂತವು, ಆ ರೀತಿ ನಡೀತೈತೆ. ಆಮೇಲೆ ಈ ನಾಟಿ ಕೋಳಿ 1 ಕೆಜಿ ಮಾಂಸ 350-400 ಗಂಟ್ಲು ನಡೀತೈತೆ. ಆಮೇಲೆ ಒಂದೊಂದು ಕೋಳಿ ಆ ರೀತಿ ಎಲ್ಲ ಐತೆ. ಆಮೇಲೆ ನಾಟಿ ಕೋಳಿ ಇಲ್ಲಿ ಆ ಕುಸ್ತಿಗೆ ಅಂತಲೇ ಒಂದಷ್ಟು ನಾಟಿ ಹುಂಜಗಳು ಸಾಕ್ತಾರೆ, ಅವೇ ಒಂದು ರೀತಿ ಇರ್ತವೆ. ಹಲವಾರು ರೀತಿ ಕೋಳಿಗಳು ಎಲ್ಲ ಇರುತ್ತೆ. ಆದರೆ ನಾವಿಲ್ಲಿ ಗಿರಿರಾಜ ಮತ್ತು ನಾಟಿ ಕೋಳಿ ಸಾಕವಿ, ಎರಡು ಥರವ. ಈ ಗಿರಿರಾಜ್ ಜಾಸ್ತಿ ಆಗೈತೆ, ನಾಟಿ ಕೋಳಿ ಒಂದು ಸ್ವಲ್ಪ ಕಡಿಮೆ ಆಗ್ಬಿಟ್ಟೈತೆ. ಈ ಮಿಕ್ಸ್ ಅಂದರೆ ಮಿಕ್ಸ್ ಬ್ರೀಡ್ ಆಗೈತೆ ಜಾಸ್ತಿ. ಪ್ಯೂರ್ ನಾಟಿ ಕೋಳಿ ಎಲ್ಲೋ ಒಂದು 5, ಒಂದು 6, ಒಂದೆರಡು ಹುಂಜ ಮರಿ ಇರ್ಬೋದು ಅಷ್ಟೇ. ಇನ್ನೆಲ್ಲ ಗಿರಿರಾಜ ಮಿಕ್ಸ್ ಆಗೈತೆ. ಇದು ಸಪ್ಪು ಏನಪ್ಪ ಅಂದರೆ, ಇದರಲ್ಲೂ ಒಂದು ಒಳ್ಳೆ ಫಾರ್ಮ್ ಮಾಡಿದ್ರೆ ಇದರಲ್ಲೂ ಒಳ್ಳೆ ಲಾಭ ಮಾಡ್ಬೋದು. ಆದ್ದರಿಂದ ಈ ವಿಡಿಯೋವನ್ನು ನಿಮಗೆ ಮಾಡಿದ್ದೀನಿ. ಈ ರೀತಿ ಬೈಲಿದ್ದರೆ ಸುತ್ತ ಒಂಥರ ಮೆಸ್ ಥರ ಬಿಡ್ಕೊಂಡು ಒಂದು ಒಳ್ಳೆ ಫಾರ್ಮ್ ಮಾಡ್ಬೋದು ಅಂತ ಹೇಳುತ್ತಾ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತೀನಿ. ನೋಡಿ, ಇವು ಈ ಪರಂಗಿ ಹಣ್ಣು ಕೊಳ್ತೋಗಿರೋದನ್ನೇ ಆ ಕೋಳಿ ಕುಕ್ಕಂಡು ತಿಂತೈತೆ. ಈ ರೀತಿ ಏನಾದರೂ ನಾಟಿ ಕೋಳಿಗಳು ಆಮೇಲೆ ಅಲ್ಲಿ ತಿಪ್ಪೆ ಎಲ್ಲ ಐತಲ್ಲ, ಆ ಕೆರ್ದಿ ಹುಳ ಪಳ ಅದು ಈ ಸತ್ತೆ ಅವು ಸತ್ತೆ ಎಲ್ಲ ತಿಂತವೆ. ಈ ವೇಸ್ಟು ದನ ತಿಂದಿದ್ದ ತಿಂಡಿ ಆ ರೀತಿ ಎಲ್ಲ ವೇಸ್ಟಾಗಿರೋದು ತಿಂತವೆ. ನಮ್ಮ ಕೈಯಿಂದ ಹಾಕೋದಾದರೆ ಏನೋ ಮನೆ ತಗ ಬಂದಾಗ ಒಂದು ಇಡೀ ಭತ್ತ ಅಕ್ಕಿ ಆಗಿರ್ಬೋದು, ಇಲ್ಲ ಉಳ್ದಿರೋ ಅನ್ನ ಪನ್ನ ಆ ರೀತಿ ಹಾಕ್ತೀವಷ್ಟೇ. ಇವಕ್ಕೆ ಅಂತ ಏನು ಫುಡ್ ಏನು ತಂದು ಹಾಕಲ್ಲ. ಈ ರೀತಿ ನಿಮ್ಮ ಮನೆ ತಾವು ಜಾಗ ಇದ್ದರೆ ನಿಮ್ಗಾದ್ರೂ ನಾಟಿ ಕೋಳಿ ಮೊಟ್ಟೆ ಕುಡಿದ್ರೆ ಆರೋಗ್ಯಕ್ಕೆ ಮತ್ತು ಎಲ್ಲ ರೀತಿಯ ಒಳ್ಳೆಯದು. ಆ ರೀತಿ ಒಳ್ಳೆ ಇದಾಗಬೇಕು ಅಂದರೆ ಈ ರೀತಿ ಒಂದು ನಾಲ್ಕೈದು ನಾಟಿ ಕೋಳಿ ಈ ಸಾಕಿ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಎನ್ನುತ್ತಾ ಮುಗಿಸುತ್ತಾ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಎನ್ನುತ್ತಾ ಧನ್ಯವಾದಗಳನ್ನು ಹೇಳುತ್ತಾ ಮುಗಿಸುತ್ತಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್.